ಕೆ ಇ ಬಿಯಿಂದ ತೊಂದರೆ ಮಾಡಿ ರೈತರಿಗೆ ಅನಾನುಕೂಲ ಮಾಡಿದ್ದಾರೆ.
ಕೋಲಾರ ಜಿಲ್ಲೆಯ SRINIVASAPURA ಪಟ್ಟಣದ ಹೊರವಲಯದಲ್ಲಿ ಕೋಳಿ ಫಾರ್ಮ್ ನಿರ್ಮಿಸಲಾಗಿ ಕೋಳಿ ಫಾರ್ಮ್ಗೆ ವಿದ್ಯುತ್ ಸಂಪರ್ಕ ಪಡೆಯಲು ಪಕ್ಕದ ಜಮೀನು ಮಾಲೀಕರಾದ ಕಾರ್ಪೆಂಟರ್ ಸೀನಪ್ಪ ಮಕ್ಕಳು ಹಾಗೂ ರಫೀಕ್ ರವರು ತೊಂದರೆ ಮಾಡ್ತಿದ್ದಾರೆಂದು ರೈತ ನಾಗೇಶ್ ಆರೋಪಿಸಿದ್ದಾರೆ. ಲಕ್ಷಾಂತರ ರೂಪಾಯಿ ಸಾಲ ಮಾಡಿ ಕೋಳಿ ಫಾರ್ಮ್ ನಿರ್ಮಿಸಲಾಗಿದ್ದು, ಈಗಾಗಲೇ ವಿದ್ಯುತ್ ಸಂಪರ್ಕವನ್ನು ಪಡೆಯಲು ಬೆಸ್ಕಾಂ ಇಲಾಖೆಗೆ ಮನವಿಯನ್ನು ಸಹ ನೀಡಿ ಒಂದು ಲಕ್ಷ ಹಣವನ್ನು ಸಹ ಕಟ್ಟಿದ್ದೇನೆ. ಆದರೂ ಅದು ಫೈಲ್ ರಿಜೆಕ್ಟ್ ಆಗಿದೆ. ಪುನಃ ನಲವತ್ತು ಸಾವಿರ ಹಣ ಕಟ್ಟಿ ಫೈಲ್ ರೀಓಪನ್ ಮಾಡಿಸಿ ಅಂತ ರೈತ ಆರೋಪಿಸಿದ್ದು, ಕೇವಲ ಇನ್ನೂರು ಮೀಟರ್ ಅಂತರದಲ್ಲಿಯೇ ಸಂಪರ್ಕವನ್ನು ಕೊಟ್ಟಿದ್ದಾರೆ. ಆದರೆ ಇನ್ನೂರು ಮೀಟರ್ ಸಂಪರ್ಕದಿಂದ ನಮಗೆ ಸಂಪರ್ಕ ಪಡೆಯಲು ವಿನಾಕಾರಣ ತೊಂದರೆ ಮಾಡ್ತಾ ಇದ್ದು ನಮಗೆ ತೊಂದರೆ ಆಗ್ತಿದೆ. ಈ ಸಮಸ್ಯೆ ಕುರಿತು ಪೊಲೀಸ್ ಇಲಾಖೆಗೆ ಸಹ ದೂರು ನೀಡಿದ್ದೇವೆ. ಸಂಬಂಧಪಟ್ಟ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ನಮಗೆ ನ್ಯಾಯ ದೊರಕಿಸಿಕೊಡಬೇಕು ಅಂತ ರೈತ ಮನವಿ ಮಾಡಿಕೊಂಡಿದ್ದಾರೆ.
ನನ್ನ ಹೆಸರು ಶ್ರೀನಾ ನನ್ನ ಹೆಸರು ನಾಗೇಶ್ ಅಂತ. ಶ್ರೀ ಊರು SRINIVASAPURA, ಪಾಲಿಟೆಕ್ನಿಕಲ್ ಹಿಂದ್ಗಡೆ ಕೋಳಿ ಫಾರಮನ್ನು ಓಪನ್ ಮಾಡಿದ್ದೀನಿ. ಸರ್ವೆ ನಂಬರು ನೂರ ಅರವತ್ತ್ನಾಲ್ಕು ಬಾರು ಪಿ ಏಯ್ಟು. ಅದರಲ್ಲಿ ಪಕ್ಕದ ಜಮೀನುಗಳವರು ಈ ಕಾರ್ಪೆಂಟರ್ ಸೀನಪ್ಪ ಮಕ್ಕಳು ಬ ಮತ್ತು ಈ ಸಾಬ್ರು ಅಂತ ಅವರು ಅಬ್ಜೆಕ್ಷನ್ ಮಾಡ್ತಾ ಇದ್ದಾರೆ. ಅದರಿಂದ ನನಗೆ ಪವರು ಇಲ್ಲ. ಪಕ್ಕದ ಕೋಳಿ ಫಾರಮ್ಗೆ ಕೊಟ್ಟಿದ್ದಾರೆ ಪವರು, ನಮಗೆ ಕೊಟ್ಟಿಲ್ಲ. ಇನ್ನೂರು ಮೀಟ್ರ್ ದೂರ ಇರೋದು ನಮ್ಮದು. ಅದರಿಂದ ಅಲ್ಲಿಂದ ಅಲ್ಲಿ ಕೊಡೋದಕ್ಕೆ ಇದು ಮಾಡ್ತಾ ಇದ್ದಾರೆ.
ಯಾರು ಮಾಡ್ತಿರೋದು?
ಕಾರ್ಪೆಂಟರ್ ಸೀನಪ್ಪ ಮಕ್ಕಳು ಮತ್ತು ರಫೀಕ್ ಅಂತ ಅವರು ಮಾಡ್ತಾ ಇದ್ದಾರೆ.
ಏನು ಪ್ರಾಬ್ಲಮ್ ಏನು ಅವ್ರಿಗೆ?
ಅವರು ಜಮೀನಿನ ಅವ್ರ ಜಮೀನಲ್ಲಿ ಬರಬಾರ್ದು ಅಂತ ಹೇಳ್ತಾ ಇದ್ದಾರೆ ಪವರ್ ಲೈನು. ಅದಕ್ಕೆ ನಮಗೆ ಅನುಕೂಲ ಮಾಡಿಕೊಡಿ. ಮುಸ್ಗುಬ್ ಅಂತ ಅವರು ಕೋಳಿ ಫಾರಮ್ಗೆ ಅಲ್ಲಿವರೆಗೂ ಬಂದಿದೆ. ನಮ್ಮ ಅವರ ಕೋಳಿ ಫಾರಮ್ಮಿಂದ ನಮ್ಗೆ ಇನ್ನೂರು ಮೀಟ್ರ್ ದೂರದಲ್ಲಿರೋದು ನಮ್ಮ ಕೋಳಿ ಫಾರಮ್ಮು. ಅದಕ್ಕೆ ಕೊಡ್ತಾ ಇಲ್ಲ ಕರೆಂಟು. ಕೆ ಕೆ ಬಿಗೂ ದುಡ್ಡು ಕಟ್ಟಿದ್ದೀವಿ, ಕೆ ಮತ್ತು ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಕಂಪ್ಲೇಂಟ್ ಮಾಡಿದ್ದೀವಿ, ಡಿ ಸಿ ಆಫೀಸಿಗೆ ಕಂಪ್ಲೇಂಟ್ ಮಾಡಿದ್ದೀನಿ. ಯಾರೂ ರೆಸ್ಪಾನ್ಸ್ ಕೊಡ್ತಾ ಇಲ್ಲ ನಮಗೆ. ನಾವು ಅವರು ಇಂದ ನಮಗೆ ಸಹಾಯ ಆಗದಿರಿದ್ರೆ ನಮ್ಮ ಸಂಸಾರ ಬೀದಿ ಪಾಲಾಗತ್ತೆ. ಹಿಂಗೆ ನಮಗೆ ನ್ಯಾಯ ಮಾಡಿಕೊಡಿ, ಅನ್ಯಾಯ ಆಗಿದೆ, ನಮ್ಗೆ ನ್ಯಾಯ ಒದಗಿಸ್ಕೊಡಿ.
ಎಷ್ಟು ಕಟ್ಟಿದ್ದೀರ ದುಡ್ಡು?
ಇಲ್ಲ, ಒಂದು ಆಫೀಸ್ಗೆ ಒಂದು ಲಕ್ಷ ರೂಪಾಯಿ ದುಡ್ಡನ್ನು ಕಟ್ಟಿದ್ದೀನಿ, ಅದನ್ನು ರಿಜೆಕ್ಟ್ ಮಾಡಿದ್ದಾರೆ. ಮತ್ತೆ ರೀ ರೀಓಪನ್ ಮಾಡಿ ಮತ್ತೆ ದುಡ್ಡು ಕಟ್ಟು ಅಂತ ಹೇಳ್ತಾ ಇದ್ದಾರೆ ಅವರು.
ಎಷ್ಟು ಕಟ್ಟಕ್ಕೆ ಹೇಳ್ತಾ ಇದ್ದಾರೆ?
ಮತ್ತೆ ನಲ್ವತ್ತು ಸಾವಿರ ಕಟ್ಟು, ನಲ್ವತ್ತು ಮೂವತ್ತು ಬರುತ್ತೆ, ಅದನ್ನು ಕಟ್ಕೋ, ಮತ್ತೆ ರೀಓಪನ್ ಮಾಡಿಸು ಫೈಲು ಅಂತ ಹೇಳ್ತಾ ಇದ್ದಾರೆ. ಅದರಿಂದ ನಮಗೆ ಯಾಕೆ ನಾವು ನಮ್ಮ ಎಲ್ಲಿಂದ ತರಬೇಕು ನಾವು ಆ ದುಡ್ಡು? ನಮ್ಮ ಹತ್ರ ಇಲ್ಲ, ನಾವು ಸಣ್ಣ ರೈತರು. ಈ ಕೋ ಈ ಕೋಳಿ ಫಾರಮ್ ನಡೀತಾ ಇದ್ದರೆ ನಮಗೆ ಯಾವುದು ಬೇರೆ ಅನುಕೂಲ ಇಲ್ಲ. ಸೋಲಾರ್ ಹಾಕ್ಕೊಂಡಿದ್ದೀವಿ, ಅದರಿಂದನೂ ನಮಗೆ ಅನುಕೂಲ ಆಗ್ತಾ ಇಲ್ಲ, ಪವರ್ ಸಾಲ್ತಾ ಇಲ್ಲ. ನಮಗೆ ಕೆ ಇ ಬಿಯಿಂದ ಬರೋ ಟ್ವೆಂಟಿ ಫೋರ್ ಅವರ್ಸ್ ಕರೆಂಟೇ ಬೇಕು. ಅದರಿಂದ ನಾವು ಆಫೀಸ್ಗೆ ದುಡ್ಡನ್ನು ಕಟ್ಟಿದ್ದೀವಿ ಒಂದು ಲಕ್ಷ ರೂಪಾಯಿ, ಅದನ್ನು ವಾಪಸ್ ಪಡ್ಕೊ ಅಂತ ಹೇಳ್ತಾ ಇದ್ದಾರೆ. ಯಾಕೆ ಅಂತ.
ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಮೇಲೆ ಇಲ್ಲಿ ಬಂದಿದ್ದಾರೆ ಅಧಿಕಾರಿಗಳು?
ಪೊಲೀಸ್ ಸ್ಟೇಷನಲ್ಲೂ ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಅವರೂ ನಮಗೆ ಅನುಕೂಲ ಮಾಡಿಲ್ಲ. ಇವಾಗ ಕೆ ಇ ಬಿಗೂ ಕೊಟ್ಟಿದ್ದೀವಿ, ಅವರೂ ಏನೋ ನಮಗೆ ಅನುಕೂಲ ಮಾಡ್ತಾಯಿಲ್ಲ. ಹಿಂಗೆ ತೊಂದರೆ ಮಾಡ್ತಾನೆ ಇದ್ದಾರೆ. ಸರ್ವ ಇದರಿಂದ ನೋಡಿ ಅಂತ.